ಇರ್ಬೇಕು. ಅವಾಗ ಇವೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಇದೆ. ಬಂದಿದ್ದೀನಿ, ಏನೋ ಒಂದು ಹುದ್ದೆ, ಇದರಲ್ಲೇ ನಾನು ಹಿಂಗೆ ಇದ್ದು ಬಿಡ್ತೀನಿ, ನಾವು ಸಾಯೋವರೆಗೆ ಅನ್ನೋ ಮನಸ್ಥಿತಿ ಇದ್ದವರು ಈ ತರ ಇಡೀ ಇಲಾಖೆಗೆ, ಸರ್ಕಾರಕ್ಕೆ, ವ್ಯವಸ್ಥೆಗೆ ಒಂದು ಕೆಟ್ಟ ಹೆಸರು ಬರ್ತದೆ. ಎಲ್ಲ ಅಲ್ಲೊಬ್ರು ಇಲ್ಲೊಬ್ರು ಇದ್ದಾರೆ. ಅದನ್ನ ಮಾಡ್ಲಿಕ್ಕೆ ನಾವು ಸೂಪರ್ವೈಸಿಂಗ್ ಆಫೀಸರ್ ಇದ್ದಾರೆ, ಅವರು ಕೂಡ ಆ ಕಡೆ ಗಮನ ಕೊಡಬೇಕು. ನಮ್ಮ ಕೆಳಗಿನವ್ರು ಏನ್ ಕೆಲಸ ಮಾಡ್ತಾವ್ರೆ, is good or ಬ್ಯಾಡ್ ಅನ್ನೋದನ್ನ ಜಡ್ಜ್ ಮಾಡ್ಬೇಕು. ಯಾಕೆಂದ್ರೆ ಸೀನಿಯರ್ ತಾಲೂಕ್ ಲೆವೆಲ್ ಆಫೀಸರ್ ಇರೋದ್ರಿಂದ ಹೇಳ್ತಾ ಇದ್ದೀವಿ. ಇವೆರಡನ್ನೂ ನಾವು ಮಾಡಿದಾಗ ಸ್ವಲ್ಪ ಮಟ್ಟಿಗೆ ಯಶಸ್ಸನ್ನ ನಾವು ಮಾಡ್ಬೋದು. ಜೊತೆಗೆ ನಮ್ ಮೇನ್ ಇರೋದು ಕರಪ್ಷನ್, ಡಿಮಾಂಡ್ ಮಾಡೋದು, ಅವ್ರನ್ನ ಸತಾಯಿಸೋದು, ತೊಂದರೆ ಕೊಡೋದು, ಇದು ನಮ್ಮ ಕ್ಲಿಯರ್ ಆಗಿ ನಮ್ಮ ವ್ಯಾಪ್ತಿಗೆ ಬರ್ತದೆ. ಈಗ ಸಾರ್ವಜನಿಕರಿಗೆ ಹೇಳ್ತಾ ಇದ್ದೀನಿ, ಅದಿದ್ರೆ ನೇರವಾಗಿ ನೀವು ಸ್ವಲ್ಪ ಕೆಲವರು ಫೋನ್ ಮಾಡ್ತಾರೆ, ಫೋನ್ ಮಾಡ್ಬಿಟ್ಟು ಸರ್ ಇಲ್ಲಿ ಇಷ್ಟು ಮಾಡ್ತಾನೆ, ಇದು ಕೇಳ್ತಾನೆ, ಹಂಗೆ ಅಂತ. ಆಯ್ತು ಬಾರಪ್ಪ ಅಂದ್ರೆ ಬರೋದು. ಹೇಳ್ಬೇಕಾಗಿದೆ ಪರಿಸ್ಥಿತಿ. ಯಾಕೆ ಅಂದ್ರೆ ಕೆಲವರು ನಾನು ತಿಳ್ಕೊಂಡಾಗ ಅವನು ಅಧಿಕಾರಿ ಮುಂದೆನೆ ಹೋಗಿ ಫೋನ್ ನೋಡಿ ನೋಡಿಲಿ ಲೋಕಾಯುಕ್ತ ಮ್ಯಾಟ್ರಲ್ಲೇ ಮುಗೀತು. ಇಲ್ಲದೆ ನಾವು ಮಾತಾಡೋ ರೆಕಾರ್ಡ್ ಮಾಡೋದು, ಅವನು ಕೊಡೋದು, ಕೆಲಸ ಮುಗೀತು. ಸೊ ಇದು ಕೂಡ ನಮ್ ಗಮನಕ್ಕೆ ಬಂದಿದೆ. ಇರ್ಲಿ, ಅಟ್ಲೀಸ್ಟ್ ಕೆಲಸ ಆಗ್ತಿದ್ಯಾ? ಬಟ್ ನಾವೇನ್ ಹೇಳ್ತೀವಿ, ವೆರಿ ನಟೋರಿಯಸ್ ಅಂತೀವಿ, ನಟೋರಿಯಸ್ ಇರ್ತಾನೆ.
ಇವರೇ ಓನ್ ಮಾಡಿ ಕರೆಂಟ್ ಕಟ್ ಮಾಡಿಸಿದ್ದಾರೆ. ಇವ್ರು ತಿರ್ಗಾ ಮತ್ತೆ ಕರೆಂಟ್ ಕೊಟ್ಟಿದ್ದಾರೆ.
ಅದು ಹೇಳಕ್ಕಾಗದೆ ಯಾರಪ್ಪ ಹೇಳಕ್ಕಾಗದೆ ಇರೋದು ಈಗ ನಮ್ಗೆ ಅರ್ಥ ಆಗುತ್ತೆ.
ಕರೆಂಟ್ ಕಟ್ ಮಾಡಿಸಿದ್ರು.
ಅವ್ನು ಕೊಡ್ಬೇಕಂದ್ರೆ ಇದೆ ಅವನೇನಾದ್ರೂ ನಮಗೆ ಆಸೆ ಹುಟ್ಟಿಸಿರ್ತಾನೆ, ಇಲ್ಲ ಅಂದ್ರೆ ಪೊಲಿಟಿಕಲಿ ಏನಾದ್ರು ಇನ್ಫ್ಲೂಯೆನ್ಸ್ ಆಗಿದೆ. ಎರಡೇ ಓಪನ್ ಆಗಿ ಹೇಳ್ಬೇಕಂದ್ರೆ ಎರಡೇ ಅಲ್ವಾ?
ಕರೆಂಟ್ ಕಟ್ ಮಾಡಿರೋರು ಕೊಟ್ಟಿದ್ದಾರೆ.
ಇಲ್ಲ ಅವ್ನು ದುಡ್ಡು ಕೊಟ್ಟೆ ನಾವು ಮಾಡಿಸ್ಕೊಂಡಿರ್ಬೇಕು, ಇಲ್ಲ ಅಂದ್ರೆ ಯಾರು ಅಧಿಕಾರಿ ಆಗದೆ ಇರೋ, ಕಂಟ್ರೋಲ್ ಮಾಡಕ್ ಆಗದೆ ಇರುವಂತ ಇನ್ಫ್ಲೂಯೆನ್ಸ್ ಮಾಡಿ
ಹಾ ಸರ್, ಹೇಳಿ ಸರ್, ಹೇಳಿ ಸರ್.
ನಾವು ಇವ್ರು ಯಾವ ಕೇಳಿದ್ರೆ ಸರ್ ಅವ್ರು ಮಾಡ್ತೀವಿ. ಲೆಟರ್ ಕೊಡೋದು ಮಾಡ್ತೀವಿ, ಆ ಥರ ಯಾವ್ದು ಮಾಡಲ್ಲ.
ತಿರ್ಗಾ ಮತ್ತೆ ಕೊಟ್ಟಿದಾರಲ್ಲ ಸರ್.
ಇಲ್ಲ, ಕೇಳಿ ಲೆಟರ್ ಕೊಟ್ಟಿಲ್ಲ ಸರ್,
ಸರ್, ನಾನೇ ಇವ್ರ ಸರ್ ಅದು ಕರ್ಸ್ಕೊಂಡು ಹೇಳಿ ಸರ್.
ಕಟ್ ಮಾಡಿದ್ರಂತೆ ಮತ್ತೆ ಕೊಟ್ಟಿದ್ರ.
ತಿರ್ಗಾ ಮತ್ತೆ ಇವ್ರ ಆಫೀಸ್ಗೆ ಹೋದೆ ಸರ್, ಕರೆಂಟ್ ಕೊಟ್ಟಾಗ ಮೀಟರ್ ನಂಬರ್ ತಗೊಂಬರ್ರಿ ಕೊಟ್ಟಿದ್ದೆ. ನನಗೆ ನಗರಸಭೆಯವರು NOC ಕೊಟ್ಟವ್ರೆ ಸರ್, ನಮ್ಗುನು NOC sir
temporary ತಗೊಂಡಿದ್ದಾರಲ್ಲ ಸರ್, ಟೆಂಪ್ರವರಿ ತಗೊಂಡಿದ್ದಾರೆ. temporary ಇವ್ರು ಏನು ಬಿಲ್ಡಿಂಗ್ ಐದು ಕಮಿಷನರ್ ಮಾತಾಡೋದು, ಐದು ಬಿಲ್ಡಿಂಗ್ ಟೆಂಪ್ರವರಿ ತಗೊಂಡಿದ್ದಾರೆ.
ಮಂಜಣ್ಣ, ಮೈಕ್ ಕರೆಕ್ಟಾಗಿ ಇಟ್ಕೊಂಡು.
ಅವು ಇಲ್ಲಿಗಲ್ ಅಂತ ಲೆಟರ್ ಕೊಟ್ಟು ನಾವು ಇಮಿಡಿಯೇಟ್ ಡಿಸ್ಕನೆಕ್ಟ್ ಮಾಡ್ತೀವಿ ಅಂತ ಹೇಳಿದ್ರು.
ಎಲ್ಲ ಕೊಟ್ಟಿದ್ದಾರೆ ಸರ್.
ಗೊತ್ತಿಲ್ಲ, ಕೇಳಿದ್ರೆ ಅವರು ಕಮಿಷನ್ ಕಮಿಷನ್
ಸರ್ ಎಲ್ಲ ಕೊಟ್ಟಿದ್ದಾರೆ. ತಾತ್ಕಾಲಿಕ
ಮಾತಾಡ್ತಿದ್ದೀರಾ?
ಎಲ್ಲ ಮಾಡಿದ್ದೀವಿ.
ಏನನ್ನ ಹೆಂಗೆ ಇದನ್ನ ಹೆಂಗ್ ಮಾಡ್ಬೇಕು, ಹೆಂಗೆ ನಾನು ಕಂಟ್ರೋಲ್ ಮಾಡ್ಬೇಕು, ಇದನ್ನ ಹೆಂಗ್ ತರಬೇಕಂದ್ರೆ ಮಾಡ್ಬೇಕು. ಈಗೆಲ್ಲ ಯಾಕಲ್ಲ ಹೇಳ್ತಿಲ್ಲ, ನಾವು 30 ವರ್ಷ ನೋಡಿ, there are some officers name ಹೇಳ್ಬಾರ್ದು. ಅವ್ರು ಬಂದಾಗ ಅಷ್ಟೇ ರೋಡ್ ಆಗುತ್ತೆ, ಅವ್ರು ಬಂದಾಗ ಅಷ್ಟೇ ಗಾಡಿ ಅಂಗಡಿಗಳು ಮಾಡ್ತಾರೆ. ಇನ್ನ ಅವ್ರ ಹಿಂದೆ ಮುಂದೆ ಸಾವಿರ ಜನ ಬಂದಿರ್ತಾರೆ, ಹೋಗಿರ್ತಾರೆ, ಯಾರೇನು ಮಾಡಿಲ್ಲ. ವೈಡ್ನಿಂಗ್ ಮಾಡೋಕೆ ಕೋರ್ಟು ಆಳು ಮೂಳು ಅಂತ ಯಾರೋ ಒಬ್ರು DC ಬಂದ್ರಂದ್ರೆ ಅಲ್ಲ ಅಂದ್ರೆ ಹಂಗೆ ಇದನ್ನು ಕೂಡ ಮೆಸೇಜ್ ಹೋಗ್ಬೇಕು.
ಅವೆಲ್ಲ ಮಾಡಿ
ಅದು ನಡ್ಕೊಂತ ಬಂದಿದೆ ಅವತ್ತಿಂದ. ಸೊ ಇದಕ್ಕೆ ನಾವು ದಾಖಲೆ ಇಟ್ಕೊಳ್ಬೇಕಿತ್ತ ಅಂತ ನಮ್ಮನ್ನ ಕೇಳಿದ್ರೆ ಸರ್, ಇದು ನಿಮ್ಗೆ ಇದೆಲ್ಲ ಅಗತ್ಯ.
ಯಾರನ್ನ ಕೇಳೋದು? ಆಯ್ತ್ರಿ, ನೀವು ಅವ್ರು ಕೊಟ್ಟಿರೋದನ್ನ ನೀವು ಹಿಂಗೆ ಯೋಚನೆ ಮಾಡ್ಬೇಡಿ. ಕೊಟ್ಟಿರೋದಕ್ಕೆ ನಿಮ್ಗೊಂದು ಅವಕಾಶ ಕೊಟ್ಟಿದ್ದಾರೆ. ಈಗ ನಿಮ್ಗೆ ನೋಟಿಸ್ ಕೊಟ್ರಾ, ನೀವು ಹೇಳಲಿಕ್ಕೆ, ನೀವು ಆ ಡಾಕ್ಯುಮೆಂಟ್ ಇಡಲಿಕ್ಕೆ ಈಸಿ ಈಗ ನಿಮ್ಗೆ.
ಸರಿ.
ಹೌದು ಸ್ವಾಮಿ, ಪೂರ್ವಜರಿಂದ 3-4 ತಲೆಮಾರಿನಿಂದ ಅದು ಬರ್ತಾ ಇದೆ.
ನಾವು ಗೋರಿ ಕಟ್ಟಿದ್ದಿಲ್ಲ, ತಿಪ್ಪ ಎತ್ತಿ ಗೋರಿ ಕಟ್ಟಿದ್ದೀವಿ. ಇವತ್ತು ಆ ಗೋರಿನೂ ಇಲ್ಲ, ದುಡ್ಡು ಇಲ್ಲ, ಸಾಲದವ್ರ ಮಗಳಾಗಿದ್ದೀವಿ. ನಮ್ಗೆ ಯಾರು ಕೊಡ್ತಾರೆ ಇವಾಗ ಅದೆಲ್ಲ? ಗೋರಿ ಕೊಡ್ತಾರೆ, ಮಗನ್ ಕೊಡ್ತಾರೆ.
ಒಂದ್ ನಿಮಿಷ, ಒಂದ್ ನಿಮಿಷ ಇರಿ.
ಗಿಂತ ಹೆಚ್ಚಿರ್ಬೋದು ಅಂದಾಜು, ಅದೇನು ಸರಿಯಾಗಿ ಮಾಹಿತಿ ಗೊತ್ತಾಗ್ಬೇಕು. ಆದ್ರೆ ಒಂದು ಅವರು ಅಧಿಕಾರಿಗಳು ಅವರಿಗೆ ಖಾತೆ ಮಾಡ್ಕೊಡ್ಬೇಕಾದ್ರೆ ಸ್ಥಳ ಪರಿಶೀಲನೆ ಮಾಡ್ಬೇಕು ಅಂತ ನಮ್ಗೆ ಈಗ ಗೊತ್ತಾಯ್ತು. ನಮ್ಗೆ ವಿಚಾರಗಳು ಸರಿಯಾಗಿ ಮಾಹಿತಿ ಇಲ್ಲ. ಈ ವಿಚಾರವಾಗಿ ನಾವು ಓಡಾಡ್ಬೇಕಾದ್ರೆ ಈಗ ಗೊತ್ತಾಯ್ತು ಹೀಗೆ ಈ ಸ್ಥಳ ಪರಿಶೀಲನೆ ಆಗ್ಬೇಕು ಅಂತ. ಅದೇನಿದೆಯೋ ಅಧಿಕಾರಿಗಳು ಗೊತ್ತದು, ನಾವು ತಿಳ್ಕೊಳ್ಬೇಕಿದೆ. ಹಾಗೆ ಆಮೇಲೆ ಅವ್ರು ಅಗಿಬೇಕಾದ್ರೆ ಹೆಜ್ಜೆ ಹೆಜ್ಜೆಗೂ ಮೂಳೆಗಳು ಸಿಕ್ಕಿದೆ. ನಿಮ್ಗೆ ನಾನು ಫೋಟೋಗಳು ಕೊಟ್ಟಿದ್ದೇನೆ. ಮತ್ತೆ ಆ ಕೃತ್ಯ ಆದಾಗ ತಡೆದಿರೋದು ಅದರ ವಿಡಿಯೋಗಳು ಇದೆ ನಮ್ಮಲ್ಲಿ. ಮತ್ತೆ ದಿನಪತ್ರಿಕೆಗಳಲ್ಲಿ ಪ್ರಕಟ ಆಗಿದೆ ಅದನ್ನು ಕೂಡ. ಮತ್ತೆ ಇಷ್ಟು ಮಾಹಿತಿ ಇದೆ ಸ್ವಾಮೀಜಿ ನಮ್ಮ ಹತ್ರ ಈ ಸದ್ಯಕ್ಕೆ. ಇದು ನಾವು ಅವತ್ತೇನೆ ನಾವು ಯಾವತ್ತ ಘಟನೆ ಆಯ್ತು ಅದು ರಾತ್ರಿ ಎಲ್ಲ ಮಾಡಿದ್ದಾರೆ, ಕಾರ್ಯಾಚರಣೆ ಮಾಡಿ ಎಲ್ಲ ಎಲ್ಲ ನಾಶ ಮಾಡ್ಬಿಟ್ಟಿದ್ದಾರೆ. ಇವತ್ತು ಅವರು ಕಳ್ಕೊಂಡಿರೋ ಎಲ್ಲರೂ ಬಂದಿದ್ದಾರೆ.
ಇವೆಲ್ಲ ಆಕ್ಚುಯಲ್ ಸರ್ವಿಸ್ ನಿಮ್ಮ ಪಬ್ಲಿಕ್ ರಿಲೇಟೆಡ್. ಒಬ್ಬ 1 to 1 ಆದ್ರೆ ಇಬ್ರು ಮಧ್ಯೆ ಇರ್ತದೆ, ಸಮಾಜಕ್ಕೆ ಗೊತ್ತಾಗಲ್ಲ. ಇದು ಇಡೀ ಸಮಾಜ ಗೊತ್ತಾಗ್ತದೆ. ನಾಳೆ ಇದಕ್ಕೆ ಬಂದ್ರೆ ಇಡೀ ಗೌರ್ಮೆಂಟ್ಗೆ ಒಂದು ಇದು ಅವಮಾನ ಆಗುತ್ತೆ. ಹೌದು, ನಿಮ್ಮೊಬ್ಬರಿಂದ ಯಾರು ಖಾತಾ ಮಾಡ್ದ ಅವನಿಂದ ಅಲ್ವಾ? ಖಾತಾ ಮಾಡ್ದವನು ಯಾರೋ ವಿ ಏನೋ ಆರ್ ಏನೋ ಅವನ ಕಾಮನ್ ಸೆನ್ಸ್ ಯೂಸ್ ಮಾಡ್ಲಿಲ್ಲ, ಅವನ ಕೆಲಸ ಕರೆಕ್ಟ್ ಮಾಡಿಲ್ಲ ಅಂದ್ರೆ ಇಷ್ಟು ಅನಾಹುತಗಳಿಗೆ ಹೊಣೆ ಆಗುತ್ತೆ. ಅದನ್ನ ಎಲ್ಲರೂ ನೋಡ್ಬೇಕೀಗ. ಸರ್ಕಾರ, ಅಧಿಕಾರಿ, ಎಷ್ಟು ಇಲಾಖೆ ಎಲ್ಲರೂ ಬರ್ಬೇಕು, ಬಂದವರು ಲಾಂಡ್ ಆರ್ಡರ್ ನೋಡ್ಬೇಕು. ಇದು ಒಂದು ಉದಾಹರಣೆ ಅಷ್ಟೇ. ನಾವು ಎಲ್ಲೆಲ್ಲಿ ಹೋಗ್ತೀವಿ, ಇನ್ಕ್ಲೂಡಿಂಗ್ ನಮ್ದು ಜಮೀನುಗಳಿದೆ, ನಾವು ಅನುಭವಿಸ್ತಾ ಇದೀವಿ ನಿಮ್ಮ ಅವಾಂತರಗಳು. ಇಲ್ಲದೆ ಇರೋ ಕಥೆಗಳು ಓದ್ತೀರಾ, ಇಂಥವಕ್ಕೆ ಯಾಕೆ ಉಪಯೋಗಿಸಲ್ಲ? ಬೇರೆದಕ್ಕಾದ್ರೆ ಅದಿದೆಯಾ ಇದಿದೆಯಾ ಬರ್ತೀರಾ, ಸ್ಪಾಟ್ ನೋಡ್ತೀರಾ. ಇಂಥದ್ದು ಸ್ಮಶಾನ ಇರುವಂತದ್ನ ಹೆಂಗ್ ಖಾತಾ ಮಾಡೋಕ್ಕಾಗತ್ತೆ? ಅಟ್ಲೀಸ್ಟ್ ಅಲ್ಲೊಂದು ಇಡ್ಬೋದಲ್ಲ. ನೀವು ನಿಮ್ ಕೈಲಿ ಮಾಡಕ್ಕಾಗಲ್ಲ ಅಂದ್ರೆ ತಹಸೀಲ್ದಾರ್ಗೂ DCಗೂ ಒಂದು ಬರೆದು ಇಡ್ಬೋದಲ್ಲ, ಅಲ್ಲಿ ಇದಿದೆ, ಮುಂದೆ ಸೂಕ್ಷ್ಮ ಇದೆ, ಇದು ಇಲ್ಲಿವರೆಗೆ ಜನ ಸ್ಮಶಾನ ಅಂತ ಉಪಯೋಗಿಸಿದ್ದಾರೆ ಅಂತ ಏನೋ ಒಂದು ಡಾಕ್ಯುಮೆಂಟ್ ಮಾಡಕ್ಕೆ ಏನಕ್ಕೆ ಕಷ್ಟ ಇತ್ತು?
ಅದು ಮಾಡೋದ್ರಲ್ಲಿ ಇರೋ ನಿಮ್ಗೆ ಉತ್ಸಾಹ, ಅವ್ರ ಹೆಸರು ಖಾತಾ ಮಾಡೋದ್ರಲ್ಲಿ ಇರೋ ಉತ್ಸಾಹ ಇಷ್ಟು ಜನಗಳಿಗೆ ಇದೆ, ಅಲ್ಲಿ ಹಿತಾಸಕ್ತಿ ಇದೆ, ಅವರು ಸಂಪೂರ್ವಜರೆಲ್ಲ ಇದಾರೆ ಅನ್ನೋದು ಬರ್ಲಿಲ್ವಾ? ಮತ್ ನಾಳೆ ಬೇರೆಯವ್ರಿಗೂ ಉಪಯೋಗ ಆಗ್ಬೇಕಲ್ಲ ಅದು. ಸ್ಮಶಾನ ಇಲ್ಲ ಅಂತ ಆಗ್ಬಿಡ್ತಲ್ಲ. ಯಾವ ಊರದು? ನಿಮಗೆ ತಾನೇ ಅವ್ರ ಮನ್ಸು ಇರೋದನ್ನ ಅಟ್ಲೀಸ್ಟ್ ಎಕ್ಸ್ಟ್ರಾ ಬೇಡ, ತೊಂದರೆ ಕೊಡೋದು ಬೇಡ. ಸ್ಮಶಾನ ಇದೆ ಅನ್ನೋದೊಂದು ಪಾಯಿಂಟ್ ಬರ್ಬೇಕಲ್ಲ ಎಲ್ಲರ ಗಮನಕ್ಕೆ. ನಾಳೆ ಈಗ ತಹಸೀಲ್ದಾರರು ಸ್ಪಾಟಿಗೆ ಬಂದು ನೀವು ಅದಕ್ಕೂ ಉತ್ತರ ಕೇಳ್ಬೇಕಲ್ಲ, ಇವರು ಹೇಳ್ಬೇಕಲ್ಲ. ಈಗ ನೀನ್ ಒಬ್ಬ ಅದನ್ನ ಪೆಂಡಿಂಗ್ ಇಟ್ಬಿಟ್ಟು ಗಮನಕ್ಕೆ ತಂದಿದ್ರೆ, ಸೊ ಮೀಟಿಂಗ್ ಮಾಡ್ತಾ ಇದ್ರು, ಅಲ್ಲಿ ಕರೀತಾ ಏನೋ ಒಂದ್ ಮಾಡ್ತಾ ಇದ್ರು ತಾಲೂಕ್ ಅಡ್ಮಿನಿಸ್ಟ್ರೇಟರ್. ಅವನ್ನ ತೆಗೆದು ಹಾಕ್ಬೇಕ್ರಿ, ಕೇಸ್ ತಗೋ.